Mannikeri ಗ್ರಾಮದ ದೇವಸ್ಥಾನ ಜಮೀನು ಊರಿನ ಕೆಲಸಕ್ಕೆ ಉಪಯೋಗವಾಗಬೇಕೆಂದು ಒತ್ತಾಯಿಸಿ ಇಲ್ಲಿನ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ಸೋಮವಾರ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಸರ್, ಇದು ನಮ್ಮ ಈಗ ದೇವಸ್ಥಾನ ಇಲ್ಲಂದ್ರೆ ಒಂದು 25 ಎಕರೆ ಜಮೀನು ಬರ್ತದೆ. ಅದಕ್ಕೆ ಇಲ್ಲಿ ಅಲ್ಲಿ ಪೂಜೆ ಹಾಗೂ ನೈವೇದ್ಯಗಳನ್ನು ಕೊಟ್ಟಿದ್ದಾರೆ.
ಮನ್ನಿಕೇರಿ ಗ್ರಾಮದ ದೇವಸ್ಥಾನದ ಜಮೀನನ್ನ ಊರಿನ ಜನರಿಗೆ ಕಾನೂನುಬದ್ಧವಾಗಿ ನೀಡಬೇಕು. ಬ್ರಹ್ಮದೇವ ದೇವಸ್ಥಾನ ಕಮಿಟಿಯವರು ಸೇರಿಕೊಂಡು ಸಮಸ್ಯೆಯನ್ನ ಇತ್ಯರ್ಥಗೊಳಿಸಿಕೊಳ್ಳುತ್ತಾರೆ ಎಂದು ಮನವಿಯಲ್ಲಿ ತಿಳಿಸಿದರು.
ಊರಿನ ಗ್ರಾಮಸ್ಥರು ಕೂಡಿಕೊಂಡು ಇವತ್ತು ಊರಿಗಾಗಿ ಇರ್ತಕ್ಕಂಥ ದೇವಸ್ಥಾನ ಜಮೀನನ್ನ ಊರಿನ ಕೆಲಸಕ್ಕೆ ಉಪಯೋಗ ಆಗ್ಬೇಕಂತೇಳಿ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಕಮಿಟಿ ವತಿಯಿಂದ ಇವತ್ತು ಒಂದು ಜಿಲ್ಲಾಧಿಕಾರಿಗಳು ಮನವಿಯನ್ನು ಕೊಟ್ಟಿದ್ದಾರೆ. ಈ ಏನು ಊರಿನ ಜನರಿಗೋಸ್ಕರ ಮೊದಲಿಂದ ಜಾಗ ಇದೆ, ಅದು ಊರ ಜನರಿಗೆ ಆಗ್ಬೇಕನ್ನೋದೊಂದು ಉದ್ದೇಶ ಇದೆ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಕಾನೂನುಬದ್ಧವಾಗಿ ಆ ಜಾಗವನ್ನ ಊರಿನ ಜನರಿಗೆ ಉಪಯೋಗವಂತೆ ಮಾಡಿಕೊಡಲು ವಿನಂತಿ ಮಾಡಿದ್ದಾರೆ ಇವತ್ತು. ಅದಕ್ಕಾಗಿ ನಾವು ಕೂಡ ಈ ನಮ್ಮ ಭಾಗದ ಶಾಸಕರ ಪರವಾಗಿ ಆ ಊರಿಗೆ ಹೋಗಿ ಅದೇನ್ ಸಮಸ್ಯೆ ಇದೆ ಅದನ್ನ ಬಗೆಹರಿಸುವಂತ ಪ್ರಯತ್ನವನ್ನ ಊರಿನ ಜನರ ಗುರು ಹಿರಿಯರ ಪಂಚರನ್ನ ಕುಡ್ಕೊಂಡು ದೇವಸ್ಥಾನ ಕುಡ್ಕೊಂಡು ಬಗೆಹರಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಹೇಳಿ, ಏನೇ ಆದ್ರೂ ಕೂಡ ಕಾನೂನುಬದ್ಧವಾಗಿ ಊರಿಗೆ ಒಳ್ಳೇದಾಗ್ಬೇಕು, ಊರಿನ ಜನರಿಗೆ ಒಳ್ಳೇದಾಗ್ಬೇಕು ಅನ್ನೋದು ಒಂದೇ ಒಂದು ಉದ್ದೇಶ ಇದೆ. ಅದಕ್ಕಾಗಿ ಇವತ್ತು ಅವ್ರು ಮನವಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ.
Sankalp Shinde, KMM Kannada news, Belagavi.